ಮನೆಯಲ್ಲಿ ಟಿವಿ ಇರಬೇಕು, ವಾರ್ತೆ ನೋಡಿ ವರ್ತಮಾನದ ಅರಿವು ಹೆಚ್ಚಿಸಿಕೊಳ್ಳಬೇಕು. ಸಿನಿಮಾ ನೋಡಿ ಸಂತಸ ಪಡಬೇಕು, ಎಫ್. ಎಂ. ಕೇಳಬೇಕು. ನೆಚ್ಚಿನ ಗಾಯಕನ ಡಿವಿಡಿ ಬಂದಿದೆ, ಅದನ್ನು ಕೇಳಬೇಕು. ಪ್ರತಿದಿನ ಮನೆಗೆ ಐದಾರು ದಿನಪತ್ರಿಕೆ ಬರುತ್ತದೆ, ಅದನ್ನು ಓದಬೇಕು. ಆಫೀಸಿಗೆ ಹೋದರೆ ನೂರಾರು ಕೆಲಸ, ಕಚೇರಿ ಕೆಲಸಕ್ಕೆ ಸಂಬಂಧಿಸಿದ ಹತ್ತಾರು ಫೈಲುಗಳು ಎಲ್ಲವನ್ನೂ ಓದಿ, ನೋಡಿ, ಕೇಳಿ ಮಾಹಿತಿ ಸಂಗ್ರಹ ಹೆಚ್ಚಿಸಿಕೊಳ್ಳುತ್ತಲೇ ಇರಬೇಕು. ಇದಕ್ಕೆ ಕಡಿವಾಣವೇ ಇಲ್ಲ. ಮಾಹಿತಿ ಸಂಗ್ರಹಿಸಿ ಎಂದೆಂದೂ ಮುಗಿಯುವುದೇ ಇಲ್ಲ. ಜ್ಞಾನದ ಕಡಲಿಗೆ ಕೊನೆಯೇ ಇಲ್ಲ. ಇದೆಲ್ಲ ಯಾಕೆ ಬೇಕು? ಯಾಕೆಂದರೆ ನಿಮ್ಮ ಹೊರಗಿನವರು ನಿಮ್ಮನ್ನು ದಾಟಿ ಮುಂದೋಡಿಬಿಟ್ಟರೆ, ನಿಮಗೆ ಸಿಗದಿದ್ದ ಯಶಸ್ಸೆಲ್ಲ ಅವರ ಪಾಲಾದರೆ? ಹೀಗಾಗಿ ನಿಮ್ಮ ತಲೆಗೆ ಕಸ ತುಂಬಿಸುವ ಕೆಲಸವನ್ನು ನಿರಂತರ ಮಾಡುತ್ತಲೇ ಇರುತ್ತೀರಿ. ಆದರೆ ಒಂದು ಗುಟ್ಟು ಇಲ್ಲಿದೆ. ದೇಹಕ್ಕಾಗಲಿ ಮನಸ್ಸಿಗಾಗಲಿ ಅದಕ್ಕೆ ಬೇಕಾದಷ್ಟೇ ಫೀಡ್ ಮಾಡಲು ಸಾಧ್ಯ. ಮಿತಿ ಮೀರಿ ಉಂಡು ನೋಡಿ, ಏನಾಗುತ್ತದೆ? ಹೋದ ಹಾಗೆ ವಾಪಸ್ಸು ಬರುತ್ತದೆ ಅಲ್ಲವೇ? ಹಾಗೆ ದೇಹಕ್ಕೆ ಬೇಕಾದ ಪೋಷಕಾಂಶವನ್ನು ತೆಗೆದುಕೊಂಡು ಉಳಿದದ್ದನ್ನು ಅದರದ್ದೇ ಆದ ರೀತಿಯಲ್ಲಿ ಹೊರಗೆ ಕಳಿಸುತ್ತದೆ ಕೂಡ. ಹಾಗೆಯೇ ಮನಸ್ಸು ಕೂಡ. ಮನಸ್ಸಿಗೆ ಅಗಾಧವಾದ ಸಾಮರ್ಥ್ಯವಿದೆ ನಿಜ. ಆದರೆ ಅದನ್ನು ಸರಿಯಾಗಿ ಸಜ್ಜುಗೊಳಿಸದಿದ್ದರೆ ಈ ಸಾಮರ್ಥ್ಯ ಬಳಕೆಯಾಗದೆ ಹಾಳಾಗುವುದೇ ಹೆಚ್ಚು. ಅಂದರೆ ನೀವು ಎಷ್ಟು ಮಾಹಿತಿಯನ್ನು ಒಳಗೆ ಕಳಿಸಿದರೂ ಅದು ನಿಲ್ಲುವುದೇ ಇಲ್ಲ. ಮನನ ಮಾಡದೆ ಗಟ್ಟು ಹೊಡೆಯುವ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಸೋಲುವುದು ಇದಕ್ಕೆ. ಹಾಗಾಗಿ ಮನಸ್ಸಿಗೆ ತುಂಬಿಸುವುದು ಮಾತ್ರವಲ್ಲ, ಖಾಲಿ ಮಾಡಿಸುವ ಕೆಲಸವೂ ನಿರಂತರ ನಡೆಯುತ್ತಿರಬೇಕು. ಇದು ಧ್ಯಾನ, ಚಿಂತನೆ, ಮನನ, ಬರಹ, ಮಾತುಕತೆ ಇತ್ಯಾದಿಗಳಿಂದ ಆಗುವಂಥದ್ದು.